The world Kannada.
ನಾನು ಆಗ್ಲೇ ಹೇಳ್ದಾಗೆ ಇಂಡಿ ಪಾಪ್ ಅನ್ನುವಂಥ ಅವರದೇ ಆದ ಒಂದು ಧಾಟಿಯಲ್ಲಿ ಸಂಗೀತ ಸಾಧನೆಯನ್ನ ಮಾಡ್ತಾ ಬಂದಿರುವಂಥ, ನಮ್ಮೆಲ್ಲರನ್ನ ರಂಜಿಸ್ತಾ ಬಂದಿರುವಂಥ ರಘು ದೀಕ್ಷಿತ್ ರವರ ಹಾಡುಗಳನ್ನ ಹಾಡೋದಕ್ಕೆ ಈಗ ವೇದಿಕೆ ಮೇಲೆ ಬರ್ತಾ ಇದ್ದಾರೆ ನಮ್ಮ ಜ್ಯೂನಿಯರ್ ರಘು ದೀಕ್ಷಿತ್ ಅವರಾದಂಥ ರಾಕೇಶ್ ದಿಲ್ಸೆ ಅವರು. ರೆಡಿನಾ? ಹಾಡುಗಳನ್ನ ಕೇಳೋದಕ್ಕೆ ರೆಡಿನಾ? ಪ್ರೀತಿಯ ಹೆಸರೇ ಶಿರಸಿ, ನಿಮ್ಮೆಲ್ಲರ ಪ್ರೀತಿ, ಚಪ್ಪಾಳೆ, ಶಿಳ್ಳೆ ಈಗ ನಾವು ವಾಪಸ್ ಹೋಗಿ ನಿದ್ದೆ ಮಾಡಿದ್ರು ಹಾಗೇ ಗುನುಗ್ತಾ ಇರ್ಬೇಕು ಕಿವಿಲಿ. ಅಷ್ಟರ ಮಟ್ಟಿಗೆ ಈಗ ಜೋರಾಗಿ ಚಪ್ಪಾಳೆ ಶಿಳ್ಳೆ ಕೇಳಿಸ್ಬೇಕು ನಮಗೆ. ಯಾಕಂದ್ರೆ ವೇದಿಕೆ ಮೇಲೆ ಬರ್ತಿರೋದು ರಘು ದೀಕ್ಷಿತ್ ಅವರ ಹಾಡುಗಳನ್ನ ಹಾಡೋದಕ್ಕೆ ನಾಟ್ಯಂ ಇವೆಂಟ್ಸ್ ಇಂದ ಜ್ಯೂನಿಯರ್ ರಘು ದೀಕ್ಷಿತ್ ಅವರು. ಓಕೆನಾ? ಕೌಂಟ್ ಕೊಡ್ತೀನಿ, ನಿಮ್ಮ ಚಪ್ಪಾಳೆ ಸದ್ದು ಕಿವಿಲಿ ಗುನುಗ್ಬೇಕು, ನಿದ್ದೆ ಮಾಡಿದ್ರು ರಾತ್ರಿ ಹಾಗೆ ಕೇಳಿಸ್ಬೇಕು. On the count of 3, 2, 1, ಚಪ್ಪಾಳೆ.
ಹಲೋ, ನಮಸ್ಕಾರ ಸಿರ್ಸಿ. ಸೂಪರ್ ಆಗಿದೆ ನಿಮ್ಮ ಎನರ್ಜಿ ನೋಡೋಕೆ ತುಂಬಾ ಖುಷಿ ಆಗ್ತಾ ಇದೆ. ಬಟ್ ಇಲ್ಲಿ VIP chair ಎಲ್ಲ ಖಾಲಿ ಇದೆ, ಅದೇ ಬೇಜಾರು. ಅಲ್ಲಿ ಹಿಂದ್ಗಡೆ ಕಮಾನ್, ನಮಸ್ಕಾರ ಎಲ್ರಿಗೂ. ಶಿರ್ಸಿ ಉತ್ಸವಕ್ಕೆ ಬಂದ್ರೆ ಎಲ್ರಿಗೂ ಪ್ರೀತಿಯ ನಮಸ್ಕಾರ. ಸಂತ ಶಿಶುನಾಳ ಶರೀಫ್ ಅವರ ಒಂದು ಜಾನಪದ ತತ್ವಪದ ಗೀತೆ ಇದು. ನೀವೆಲ್ಲ ಕೇಳಿರುವಂತ ಗೀತೆ, ಲೋಕದ ಕಾಳಜಿ ಮಾಡುತ್ತೀನಂತಿ ನಿಂಗ್ಯಾರ್ ಬೇಡಂತಾರೆ ಮಾಡಪ್ಪ ಚಿಂತಿ. ಹಾಡು ಯಾರಿಗೆಲ್ಲ ಗೊತ್ತಿದೆ? ಕೈ ಮೇಲೆ ಮಾಡ್ಬೋದಾ ಸ್ವಲ್ಪ? ಅಲ್ಲಿ ಹಿಂದ್ಗಡೆ. ಓಕೆ, ವೆಸ್ಟರ್ನ್ ಸ್ಟೈಲಲ್ಲಿ ರಘು ದೀಕ್ಷಿತ್ ಹಾಡಿದಂತ ಗೀತೆ ಇದು. ಇವಾಗ ನಿಮ್ಮ ಈ ಪುಣ್ಯ ಮಣ್ಣಲ್ಲಿ ಹಾಡೋ ಒಂದು ಭಾಗ್ಯ ಶಿರ್ಸಿಗೆ ಇತ್ತೀಚೆಗೆ ಬಂದಿದೆ. ನಮ್ಮ ಮಾರಿಕಾಂಬ ದೇವರ ಆಶೀರ್ವಾದ ನಮ್ಮ ತಂಡದ ಮೇಲೆ ಇರಲಿ, ನಿಮ್ಮೆಲ್ಲರ ಮೇಲೆ ಇರಲಿ. ಈಗ ಟೀಚರ್ ಪಾಠ ಹೇಳ್ಕೊಟ್ಟಾಗೆ ನಾನು ಹಾಡಿದ ನೀವೆಲ್ಲರೊಮ್ಮೆ ಹಾಡ್ಬೇಕು. ರೆಡಿ? ರೆಡಿ ಇದ್ದೀರಾ? ನಿಮ್ಮ ಒಮ್ಮೆ ಪ್ರೀತಿಯ ಆಶೀರ್ವಾದ, ಎರಡು ಕೈ ಮೇಲೆ ಒಂದು ಚಪ್ಪಾಳೆ ಬರಲಿ ಎಲ್ರು. ಸೂಪರ್. ಇದೇ ಎನರ್ಜಿ ಕೊನೆ ತನಕ ಇರ್ಬೇಕು. ಒಳ್ಳೊಳ್ಳೆ ಹೊಸ ಹೊಸ ಗೀತೆ ಎಲ್ಲ ಹಾಡ್ಬೇಕಿದೆ. ಈಗ ಎಲ್ಲರೂ ಹಾಡ್ಬೇಕು. ರೆಡಿ? Delay effect. ಲೋಕದ ಕಾಳಜಿ ಇವಾಗ ರಿಪೀಟ್, ಆಮೇಲೆ ಕಂಟಿನ್ಯೂ. ಈಗ ಹಾಡಿದ ನೀವೆಲ್ಲರೂ ಹಾಡ್ಬೇಕು. ಲೋಕದ ಕಾಳಜಿ ಮಾಡುತ್ತೀರಂತಿ, ನಿಂಗ್ಯಾರ್ ಬ್ಯಾಡಂತಾರ. ಇಲ್ಲಿ ಎದುರು ಕೂತವ್ರು ಹಾಡ್ತಾ ಇಲ್ಲ. ಮಾಡಪ್ಪ ಚಿಂತಿ. ನಿಮ್ದು ವಾಲ್ಯೂಮ್ 10ರಲ್ಲಿ 4 ಇದೆ, ನಂಗೆ 10ರಲ್ಲಿ 8 ಬರ್ಬೇಕು. ಜೋರಾಕ. ಮಾಡಪ್ಪ ಚಿಂತಿ ಚಿಂತಿ ಚಿಂತಿ, ಚಿತ್ರಾನ್ನ, ಮೊಸರನ್ನ. ಸೂಪರ್. ಶಿರಸಿ ಅಂತ ಹೇಳಿದ್ರೆ ಹೀಗಿರ್ಬೇಕು. ಏನ್ ಹೇಳಿದ್ರು ಆಡ್ತಾರೆ, ತುಂಬಾ ಸಪೋರ್ಟ್ ಮಾಡ್ತಾರೆ. ಬಲೆ ಜೋರಾದ ಚಪ್ಪಾಳೆ, ವಿಸಿಲು, ಬೊಬ್ಬೆ. ಯಾರಿಗೆಲ್ಲ dance ಮಾಡ್ಲಿಕ್ಕೆ ಇಷ್ಟ dance ಮಾಡಿ. ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ. Back volume, back volume. ಮಾಡ್ತೀನಂತಿ, ನಿಂಗೆ ಯಾರು ಬೇಡಂತಾರೆ, ಬಾರಪ್ಪ ಚಿಂತಿ. ಮೈಕ್ ಸ್ವಲ್ಪ ಸೈಡ್ ಮೈಕ್. ಮಾಡ್ತೀನಂತಿ, ನಿಂಗೆ ಯಾರು ಬೇಡಂತಾರೆ, ಬಾರಪ್ಪ ಚಿಂತಿ, ಬಾರಪ್ಪ ಚಿಂತಿ. ಮಾಡೋದು ಗಳಿತ ಸಂತಿ, ಮೇಲು ಮಾಳಿಗೆ ಕಟ್ಟದ ಮಣ್ಣಲ್ಲಿ ಇಳಿಯುತ್ತ ತಣ್ಣಗವಾತಿ, ಲೋಕದ ಕಾಳಜಿ ಯಾರು ಬೇಡಂತಾರೆ, ಬಾರಪ್ಪ ಚಿಂತೆ. ಇನ್ನು ಕಂಟಿನ್ಯೂ ಮಾಡ್ಬೇಕು ಸಾಂಗು. ಲೋಕದ ಕಾಳಜಿ ಮಾಡ್ತೀನಂತಿ, ನಿಂಗೆ ಯಾರು ಬೇಡಂತಾರೆ, ಬಾರಪ್ಪ ಚಿಂತೆ. ಬದುಕು ಬಾಳೆವು ನಂತೆ ಮಿಡಿ ಸೇರಿದಷ್ಟು ತರದು ಒದಗದು ಯಾವುದು ಸುಮ್ಮನೆ ಲೋಕದ ಕಾಳಜಿ ಯಾರು ಬೇಡಂತಾರೆ, ಬಾರಪ್ಪ ಚಿಂತೆ.
Come on, Sirsi dance! Come on! ಎರಡು ಕೈ ಮೇಲೆ happy birthday. One, two, three, four. ನೆಲೆಯು ಗೋವಿಂದನ ಪಾದದಳೈತಿ, ಕಳ್ಕೊಂಡು ಹುಡುಕಿದರಿಲ್ಲೈತಿ, ರಸಿಕರು ಹಾಡಿದ everybody sing with me. ಲೋಕದ ಕಾಳಜಿ ಯಾರು ಬೇಡಂತಾರೆ? ಮಾಡಪ್ಪ, jump, jump. ಲೋಕದ ಕಾಳಜಿ ಮಾಡ್ತೀನಂತಿ, ನಿಂಗ್ಯಾರು ಬೇಡಂತಾರೆ? ಮಾಡಪ್ಪ ಚಿಂತೆ, ಮಾಡಪ್ಪ ಚಿಂತೆ, no boys. Thank you, Sirsi. ಲೋಕದ ಕಾಳಜಿ
ಮಾಡುತ್ತೀನಂತೆ.
ಶಿರಸಿ, ನಿಂಗ್ಯಾರ್ ಬ್ಯಾಡಂತಾರ?
ಮಾಡಪ್ಪ ಚಿಂತೆ.
ಮಾಡ್ರಪ್ಪ ಚಿಂತೆ. Thank you.
ನಮ್ಮ ಶಿರಸಿ ಜನತೆಯ ಎನರ್ಜಿ ಕಮ್ಮಿ ಆಗಿದೆ ಅಂತ ನಾನ್ ಚಿಂತೆ ಮಾಡ್ತಾ ಇದ್ದೀನಲ್ಲಪ್ಪ, ಏನ್ ಮಾಡೋಣ ಅಂತೀರ ಹೇಳಿ? ಮೊದಲ ದಿನದ ಕಾರ್ಯಕ್ರಮ ಎಷ್ಟು ಅದ್ದೂರಿಯಾಗಿ ನಡೀತಾ ಇದೆ. ನಿಮ್ಮೆಲ್ಲರ ಚಪ್ಪಾಳೆ ಸದ್ದು ಕೇಳಿದೆ ನಮಗ್ ಬೇಜಾರಾಗ್ತಾ ಇದೆ. ಚೆನ್ನಾಗಿತ್ತ ಹನಿಗವನ? ಚೆನ್ನಾಗಿತ್ತ ಹನಿಗವನ? ಓಕೆ, ನಮ್ ಶಿರಸಿ ಅಕ್ಕಪಕ್ಕದ ಊರವ್ರು ಯಾರ್ಯಾರೆಲ್ಲ ಇದ್ದೀರಪ್ಪ ನೋಡೋಣ. ಶಿರಸಿ ಸಿದ್ದಾಪುರ ಇದ್ದೀರಾ? ಒಂದಿಬ್ರು ಇರ್ಬೋದೇನೋ. ಓಕೆ, ಭಟ್ಕಳ ಆದ್ರೂ ಒಂದಿಬ್ರು ಇರ್ಬೋದೇನೋ. ಓಕೆ, ಯಲ್ಲಾಪುರ ಓಕೆ ಇದಾರೆ ಅಂತ ಆಯ್ತು. ಓಕೆ, ಶಿರಸಿ ಸುತ್ತ ಮೊದಲು ಇರುವಂತ ಬೇರೆ ಬೇರೆ ಊರುಗಳಿಂದ ಎಲ್ಲೂ ಬಂದಿದ್ದೀರಾ? ಹೌದಾ? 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 ಹೌದು ಅಂತಾರು ಹೇಳ್ಬಾರ್ದೆ. ಏ ನಮ್ ಈ ಮಕ್ಳಿಗಿರುವಂತ ಎನರ್ಜಿ ನೋಡ್ರಪ್ಪ, ಎಂತ ಎನರ್ಜಿ, ಹೌಸ್ ಜೋಶ್ ಅಂದ್ರೆ ಹೈ ಅಂತ ಇದಾರೆ ಅವರು.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. QR ಕೋಡ್ನ ಸ್ಕ್ಯಾನ್ ಮಾಡಿ UPIನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.